ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಮ್ಮದು ಇವತ್ತಿನ ದಿನಾನ ಶುರು ಮಾಡ್ತಾಯಿದ್ದೀವಿ. ನಾನಿವತ್ತು ಸ್ವಲ್ಪ ನೀರು ತೊಗೊಂಡು ಬರೋಣ ಅಂತ, ನೀರು ಖಾಲಿಯಾಗಿಬಿಟ್ಟಿತ್ತು. ನಾವು ನೀರನ್ನ ನಾರ್ಮಲಾಗಿ ಏನು ನಮ್ಮದು ಬಾವಿ ನೀರು ಬರುತ್ತೆ ಅದನ್ನೇ ಡೈರೆಕ್ಟಾಗಿ ತೊಗೋತೀವಿ, ಯಾವುದೇ ಥರ ಫಿಲ್ಟ್ರ್ ಮಾಡಲ್ಲ. ನಮ್ಮದು ಬಾವಿ ನೀರನ್ನ ಟೆಸ್ಟ್ ಮಾಡಿಸಿದ್ದೀವಿ, ನಾರ್ಮಲ್ ಮಿನರಲ್ಸ್ ಎಲ್ಲ ನಾರ್ಮಲಾಗಿದೆ, ವಿತೌಟ್ ಫಿಲ್ಟ್ರು ಕುಡಿಬೋದು ಅಂತ ಹೇಳಿದ್ದಾರೆ. ಸೊ ನಾವು ಹಾಗಾಗಿ ಡೈರೆಕ್ಟಾಗಿಯೇ ನೀರನ್ನ ತೊಗೋತೀವಿ. ಏನು ತಾಮ್ರದ್ದು ಇದಿದೆ, ಇದರಲ್ಲೇ ಸ್ಟೋರ್ ಮಾಡಿಕೊಂಡು ಡೈಲಿ ಇದು 5 ಲೀಟರ್ ಇಡ್ಸುತ್ತೆ. ಸೊ ಡೈಲಿ ಎರಡೆರಡು ಸಲ ತೊಗೊಳ್ತೀವಿ ನೀರನ್ನ. ಇದು ತುಂಬ ಕ್ಲೀನ್ ಆ್ಯಂಡ್ ಫ್ರೆಶ್ ವಾಟರ್. ಅದು ಫುಲ್ ಗುಳ್ಳೆ ಗುಳ್ಳೆ ಥರ ಬಂದಿರೋದಷ್ಟೇ, ಫೋರ್ಸಾಗಿ ಬಂದಿದೆಯಲ್ಲ, ಹಾಗಾಗಿ ತಿಳಿ ಆಯಿತು ನೋಡಿ. ನನಗಂತೂ ಫಿಲ್ಟ್ರ್ ನೀರು ಅಂದರೆ ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ನನಗಂತೂ ಇದೇ ನೀರು ಇಷ್ಟ. ತುಂಬ ಸಾಫ್ಟ್ ಸಾಫ್ಟ್ ಅನಿಸುತ್ತೆ. ನನಗೆ ಫಿಲ್ಟ್ರ್ ನೀರು ಸ್ವಲ್ಪ ಹಾರ್ಡ್ ಅನಿಸುತ್ತೆ, ಕುಡಿದ್ರೂ ಫೀಲೇ ಆಗಲ್ಲ ನೀರು ಕುಡಿತಾ ಇದ್ದೀನಿ ಅಂತ. ಹಾಗಾಗಿ ಈ ನೀರನ್ನೇ ನಾವು ಯೂಸ್ ಮಾಡೋದು. ನನಗೆ ಸ್ವಲ್ಪ ಇವತ್ತು ಗಂಟಲು ಸ್ವಲ್ಪ ಇನ್ಫೆಕ್ಷನ್ ಥರ ಆಗಿದೆ. ಸೊ ನಾನು ಸ್ವಲ್ಪ ಶುಂಠಿ ಕಷಾಯನ ಮಾಡ್ಕೊಳ್ಳೋಣ ಅಂತ. ನಾನು ಇದಕ್ಕೆ ಸ್ವಲ್ಪ ಶುಂಠಿ, ಮೆಣಸು ಮತ್ತು ಅರಿಶಿನ ಪುಡಿ ಹಾಕಿ ಲಾಸ್ಟ್ ಜೇನುತುಪ್ಪ ಹಾಕಿ ಕುಡಿತೀನಿ. ಸ್ವಲ್ಪ ಗಂಟಲು ಫ್ರೀ ಅನಿಸುತ್ತೆ. ನಾನು ಇವತ್ತೊಂದು ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಮಾಡೋಣ ಅಂತ. ನನ್ನ ಮಗ ಅಂತೂ ಡ್ರೈ ಫ್ರೂಟ್ಸೇ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಈ ಥರ ಮಿಲ್ಕ್ ಶೇಕ್ ಏನಾದ್ರು ಮಾಡಿದ್ರೆ ತಿಂತಾನೇನೋ ಅಂತ ಇವತ್ತೊಂದು ನಾರ್ಮಲ್ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಒಂದು 10 ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಅದಕ್ಕೆ ಮತ್ತೆ ಒಂದು 5 ಗೋಡಂಬಿ, ಅದಕ್ಕೊಂದು 4 ಪಿಸ್ತಾ ಹಾಕ್ತಿದ್ದೀನಿ, 4 ಖರ್ಜೂರ ಸಿಪ್ಪೆ ಬಿಡಿಸಿ ಹಾಕ್ತಿದ್ದೀನಿ. ಇದೆಲ್ಲ ಡ್ರೈ ಫ್ರೂಟ್ಸನ್ನ ಒಂದು ರಾತ್ರಿ ಫುಲ್ ನೈಟೆಲ್ಲ ನೆನೆಸಿ ಇಟ್ಟಿದ್ದೆ.
ನಾನಿವತ್ತು ಸ್ವಲ್ಪ ಕುಡಿಯೋ ನೀರು ಅಂದರೆ ಡ್ರಿಂಕಿಂಗ್ ವಾಟರ್ ಏನಿದೆ ಅಲ್ವಾ, ಅದ್ರ ಬಗ್ಗೆ ಸ್ವಲ್ಪ ನನಗೇನು ಗೊತ್ತು ಅದರ ಇನ್ಫಾರ್ಮೇಷನ್ ನಿಮಗೆ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ನಮ್ಮದೇನು ಡ್ರಿಂಕಿಂಗ್ ವಾಟರ್ ಇದೆ, ಅದರಲ್ಲಿ ನಾರ್ಮಲ್ಲಾಗಿ ಸೋಡಿಯಂ, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಮತ್ತು ಐರನ್ ಕಂಟೆಂಟ್ ಎಲ್ಲ ಇರುತ್ತೆ. ಅದು ತುಂಬ ಕಡಿಮೆನೂ ಇರಬಾರ್ದು, ತುಂಬ ಜಾಸ್ತಿನೂ ಇರಬಾರ್ದು, ನಾರ್ಮಲ್ ಲೆವೆಲಲ್ಲಿ ಇರಬೇಕು. ಹಾಗಾಗಿ ಅದು ಎಷ್ಟಿರಬೇಕು ಅಂದರೆ ನಮ್ಮದು ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ ಅದು 500 mg per ಲೀಟರ್ಗಿಂತ ಕಡಿಮೆ ಇರಬೇಕು. ಮತ್ತು ನಮ್ಮದು WHO ಹೇಳಿರೋ ಪ್ರಕಾರ ಅದು 300 mg per ಲೀಟರ್ಗಿಂತ ಕಡಿಮೆ ಇರಬೇಕು. ಮತ್ತು ಅದು ಬಿಲೋ 50 ಹೋಗಬಾರ್ದು. ಅಷ್ಟಿದ್ದರೆ ನಮ್ಮದು ನಾರ್ಮಲ್ ಕುಡಿಯೋ ನೀರು ಅಂದರೆ ಸೇಫ್ ಇದೆ ಅಂತ. ಮತ್ತು ಹೈಜಿನಿಕ್ ಇರಬೇಕು. ಏನದು ಅಂದರೆ ತುಂಬ ದಿನ ಸ್ಟೋರ್ ಮಾಡಿ ಅಂದರೆ ಬ್ಯಾಕ್ಟೀರಿಯಾಗಳು ಅಲ್ಲಿ ಅವೆಲ್ಲ ಆಗಿರಬಾರ್ದು ಅಷ್ಟೇ. ಹಾಗಾಗಿ ಫ್ರೆಶ್ ವಾಟರ್ ಮಿನರಲ್ಸ್ ಲೆವೆಲ್ನ ಟೆಸ್ಟ್ ಮಾಡಿದ್ರೆ ಸಾಕು. ನಮ್ಮದು ಮಿನರಲ್ ಲೆವೆಲ್ ಬಂದುಬಿಟ್ಟು 250 ಸಮಥಿಂಗ್ ಇದೆ. ಅಂದರೆ ನಾರ್ಮಲ್ 280 ಸಮಥಿಂಗ್ ಇದೆ. ಹಾಗಾಗಿ ನಾವು ನಾರ್ಮಲ್ಲಾಗಿ ವಿತೌಟ್ ಫಿಲ್ಟ್ರು ನಾವು ಕುಡಿಬೋದು. ಅಂದರೆ ನಾವು ಡೈರೆಕ್ಟಾಗಿ ಏನು ನಮ್ಮದು ಕೊಳವೆ ಬಾವಿಯಿಂದ ನೀರು ಬರುತ್ತೆ ಅದರಿಂದನೇ ಕುಡಿತೀವಿ. ಕೆಲವರು ನಾರ್ಮಲ್ಲಾಗಿ ಹೇಳುತ್ತಾರೆ ಕೊಳವೆ ಬಾವಿ ನೀರನ್ನ ಕುಡಿಬಾರ್ದು ಅಂತ. ನಮ್ಮದೆಲ್ಲ ಅಂದರೆ ತುಂಬ ಆಳ ಹೋಗಿದ್ರೆ, ಈಗ ಕೆಲವು ಕಡೆ ಎಲ್ಲ 800, 700, 800 ಆ ರೇಂಜಲ್ಲಿ ಇರುತ್ತೆ ಕೊಳವೆ ಬಾವಿಗಳು. ಹಾಗಾಗಿ ಅಷ್ಟು ಕೆಳಗಡೆ ಹೋಗಬಾರ್ದು. ಅಷ್ಟು ಕೆಳಗಡೆ ನೀರು ಇದ್ದರೆ ಸ್ವಲ್ಪ ಅದು ಪೊಲ್ಯೂಷನ್ ಅಂತಲೇ ಹೇಳ್ತಾರೆ. ನಮ್ಮದು ನಾರ್ಮಲ್ಲಾಗಿ ಒಂದು 250 ಫೀಟ್ ಅಷ್ಟೇ ಇರೋದು. ಅದರಲ್ಲೂ ಮಳೆ ತುಂಬ ಚೆನ್ನಾಗಾದರೆ ಮೇಲೆ ಫುಲ್ ನೀರು ಮೇಲೆ ಬಂದು ಬಾವಿಯಿಂದ ಹೊರಗಡೆ ಹರಿಯುತ್ತೆ ನಮ್ಮದು. ಹಾಗಾಗಿ ಸರ್ಫೇಸ್ ಲೆವೆಲ್ ವಾಟರ್ ಅಂತ ಹೇಳ್ಬೋದು. ಹಾಗಾಗಿ ಕುಡಿಬಹುದು ಅಂದರೆ ಕೊಳವೆ ಬಾವಿ ನೀರನ್ನು ನಾವು ನಾರ್ಮಲ್ಲಾಗಿ ಕುಡಿಬಹುದು. ಹಾಗಾಗಿ ನಾವು ವಿತೌಟ್ ಫಿಲ್ಟರ್ ನೀರನ್ನ ಕುಡಿತಾ ಇದ್ದೀವಿ. ಸೊ ಎಲ್ಲರೂ ಒಂದು ಸಲ ನಿಮ್ಮದು ವಾಟರ್ ಏನು ಮಿನರಲ್ಸ್ ಇದೆ, ಸೇಫ್ ಇದೆಯಾ ಅಂತ ಒಂದು ಸಲ ಟೆಸ್ಟ್ ಮಾಡಿ. ಯಾರು ವಿತೌಟ್ ಫಿಲ್ಟರ್ ಕುಡಿತಾ ಇದ್ದೀರಾ. ನೀರು ತುಂಬ ಇಂಪಾರ್ಟೆಂಟ್. ನಾವು ನೀರನ್ನ ಎಷ್ಟು ಪ್ಯೂರಾಗಿ ಕುಡಿತೀವೋ ಅಷ್ಟು ನಾವು ಹೆಲ್ದಿಯಾಗಿರ್ತೀವಿ. ಸೊ ನಂದು ಮಿಲ್ಕ್ ಶೇಕ್ ರೆಡಿಯಾಗಿದೆ. ಸ್ವಲ್ಪ ಇದಕ್ಕೆ ಜೇನುತುಪ್ಪನ ಸೇರಿಸ್ತೀನಿ. ಹೆಂಗಿದೆ ತಕ್ಷಿ?
ಚೆನ್ನಾಗೈತೆ.
ನಿನಗೆ ಹಿಂಗೆ ಮಾಡಿಕೊಟ್ರೆ ಸರಿ.
ಹೆಂಗೆ?
ತೇಕಟ್ಟಿಂದ ನೀರು ಹೊರೋದು.
ನೀರು ಹೊತ್ಬಿಟ್ಟು ಆಮೇಲೆ ಚಿಮ್ಕ್ಸೋದು.
ಹ್ಞೂ, ಪೂರ್ತಿ ಹೊಲಕ್ಕೆಲ್ಲ ನೀರು ಹೊರ್ಬೇಕು ಅಂದ್ರೆ ಕಡಿಮೆ ನೀರು.
ಚೆನ್ನಾಗಿ ಅದ್ರ ಮೇಲೆ ನೋಡಿ ನೀರು ಈ ಥರ ಹಾಯಿಸ್ಬಿಟ್ಟು ಅದ್ರ ಮೇಲೆ ನೀಟಾಗಿ ಟ್ಯಾಕ್ಟ್ರಿನ ತುಂಬ ಸಲ ಓಡಿಸಾಡಿ ಚೆನ್ನಾಗಿ ಆಮೇಲೆ ಒಂದು ಲೆವೆಲರಲ್ಲಿ ನೀಟಾಗಿ ಅದೇನು ಮಣ್ಣಿರುತ್ತೆ ಅದ್ರ ಮಣ್ಣನ್ನು ಒಂದು ಲೆವೆಲ್ ಮಾಡಬೇಕು. ಒಂದು ಸ್ವಲ್ಪ ಡೌನ್ ಮಾಡಿ ಅದ್ರ ಮೇಲೆ ಮೆದೆಂದು ತಂದು ಹಾಕಿದ್ರು. ಅಕಸ್ಮಾತ್ ಮಳೆ ಬಂದ್ರೂ ನೀರು ಒಂದು ಕಡೆ ಡೌನಲ್ಲಿ ಹೋಗೋ ಥರ ಮಾಡಬೇಕು. ಈ ಥರ ನೀಟಾಗಿ ಒಂದು ಲೆವೆಲರಲ್ಲಿ ಕಣನ ಲೆವೆಲ್ ಮಾಡಿದ್ರು. ಕಣ ಆಲ್ಮೋಸ್ಟ್ ರೆಡಿ ಆಗೋಕ್ಕಾಗಿದೆ. ಮತ್ತು ಇವತ್ತು ಇನ್ನೇನು ಭತ್ತ ಎಲ್ಲ ಕಟಾವಿಗೆ ಬಂತಲ್ವ, ಹಾಗಾಗಿ ನಮ್ಮದೊಂದು ಸ್ವಲ್ಪ ಕುಡ್ಲು ಅವಶ್ಯಕತೆ ಇದೆ. ಹಾಗಾಗಿ ಒಂದು 4 ಕುಡ್ಲನ್ನ ತೊಗೊಂಡು, ನಮ್ದು 2 ಕುಡ್ಲಿತ್ತು, ಅದನ್ನು ಎಣಿಸ್ಕೊಂಬರೋಣ ಅಂತ ನಾವು ಕುಲುಮೆ ಅಂಗಡಿಗೆ ಹೋಗಿದ್ವಿ.
ಕುಡ್ಲು ಎಣಿಯೋದು ಹಿಂಗೆ.
ಹೆಂಗೆ?
ಅಲ್ಲಿ ನೋಡಿ, ಅಲ್ಲಿ ಬೆಂಕಿ ಬರುತ್ತೆ ನೋಡಿ ಈಗ ಚೆನ್ನಾಗಿ ಕ್ಯಾಂಪು.
ಅಲ್ಲಿ ಕೊಚ್ಚಿ ಇಲ್ಲಿ ಬರುತ್ತಾ?
ಅಲ್ಲಿ ಕಚ್ಚಿಲ್ಲ, ಅಲ್ಲಿ ಕಚ್ತಾರೆ ಈಗ. ಅಲ್ಲಿ ಕಚ್ಚಿರಿ ಇಲ್ಲಿ ಯಾಕೆ ಬರಲ್ಲ ಅದು?
ಅಲ್ಲ, ಕರೆಂಟ್ ಬ್ಲೋವರ್ ಅದು.
ಅದು ಬ್ಲೋವರು,
ವೆಲ್ಡಿಂಗ್ ಇರುತ್ತೆ, ಸ್ವಿಚ್ಚಿಂಗ್ ಎಲ್ಲ ಇರ್ತದೆ.
ಅದೇ ಬೇರೆ, ಇದೇ ಬೇರೆ ಮೇಡಮ್.
ಅದು ಬೇರೆ,
ಅದೇ ಬೇರೆ, ಇದೇ ಬೇರೆ.
ಆ ಮೋಟ್ರೆ ಬೇರೆ, ಅದು ಬ್ಲೋವರು.
ಆ ಮೋಟ್ರಲ್ಲ ಇವು.
ಕೆಂಪಗಾತ ಕುಡ್ಲು ನೋಡಿ ಈಗ. ಇನ್ನೇನು ಮುಚ್ಚಿ ಮಾಡ್ತಾ ಇರಾ?
ನಾನು ಇವತ್ತಲ್ಲಿ ಕುಲುಮೆ ಹತ್ರ ಹೋಗಿದ್ದು ಅದೆಲ್ಲ ಒಂಥರ ಖುಷಿ ಆಯಿತು. ಬಟ್ ಅವರು ತುಂಬ ಗ್ರೇಟ್ ಅನ್ನಿಸ್ತು. ಯಾಕೆಂದರೆ ಆ ಡಸ್ಟಲ್ಲಿ, ಆ ಹೀಟಲ್ಲಿ ಮತ್ತು ಆ ಸೌಂಡಲ್ಲಿ ಡೈಲಿ ವರ್ಕ್ ಮಾಡ್ತಾರೆ. ಅವ್ರು ಅಷ್ಟೊಂದು ಕೆಲಸ ಮಾಡೋದ್ರಿಂದನೇ ನಮಗೆ ಇಷ್ಟೊಂದು ಈಸಿ ಆಗಿದೆ ಅನಿಸುತ್ತೆ. ಮತ್ತು ಅವರು ಏನಿದೆ ಅವ್ರು ಟ್ರೆಡಿಷ್ನಲ್ ವೇಯಲ್ಲೇ ಕುಡ್ಲು ಮತ್ತು ಮಚ್ಚು ಎಲ್ಲ ಮಾಡಿಕೊಡ್ತಾರೆ. ಹಾಗಾಗಿ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಎಲ್ಲೆಲ್ಲೋ ಅವ್ರನ್ನ ನಾವು ವಿಚಾರಿಸಿದ್ವಿ. ಹಾಗಾಗಿ ಅವರೇ ಹೇಳಿದ್ದು, ಒಳ್ಳೊಳ್ಳೆ ಯಾವುದೇದು ಬ್ರ್ಯಾಂಡೆಡ್ ಶಾಪ್ ಇದ್ದಾವೆ, ಆ ಶಾಪಿಗೆ ಮಾತ್ರ ಅವರು ಡೆಲಿವರಿನ ಮಾಡ್ತಾರೆ ಅಂತ. ಮತ್ತು ಡೈರೆಕ್ಟಾಗಿ ಕಸ್ಟಮರ್ಸೇ ಅಲ್ಲಿಗೆ ಬರ್ತಾರೆ. ಏಕೆಂದರೆ ಅವ್ರದ್ದು ತುಂಬ ಹಳೇ ಕಾಲದಿಂದನೂ ಸಹ ಇದೆ ಅಲ್ಲಿ ಅವ್ರದ್ದು ಕುಲುಮೆ ಶಾಪು. ಹಾಗಾಗಿ ತುಂಬ ವರ್ಷದಿಂದಲೂ ಅಲ್ಲಿ ಜನಗಳಿಗೆ ಪರಿಚಯ ಆಗಿ ಜನಗಳೇ ಡೈರೆಕ್ಟಾಗಿ ಬಂದು ಅವ್ರ ಹತ್ರ ತಗೊಂಡೋಗ್ತಾರೆ. ಹಾಗಾಗಿ ಕ್ವಾಲಿಟಿನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾವೂ ಸಾಮಾನ್ಯ ನಮ್ದು ಏನೇನು ಕುಡ್ಲು ಮತ್ತು ಮಚ್ಚು ಇದೆ ಅಲ್ಲಿಯೇ ತಗೊಂಡಿರೋದು. ಹಾಗಾಗಿ ಇದುವರೆಗೂ ಅವು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾವು ಇದುವರೆಗೂ ಅವನ್ನೇ ಯೂಸ್ ಮಾಡೋದು. ಬೆಸ್ಟ್ ಕ್ವಾಲಿಟಿ ಕೊಡ್ತಾರೆ ಅಂತ ಹೇಳ್ಬೋದು. ಇದು ಬೇಲೂರಲ್ಲಿ ಅಂದರೆ ಸಿಟೀಲಿಲ್ಲ, ಸ್ವಲ್ಪ ಹೊರಗಡೆ ಇದೆ. ಆದ್ರೂ ಕಸ್ಟಮರ್ಸ್ ಅಂತೂ ತುಂಬ ಇದ್ದಾರೆ ಅವರಿಗೆ. ಹಾಗಾಗಿ ಅವರು ಅಂದರೆ ಬೆಸ್ಟ್ ಕ್ವಾಲಿಟಿ ಕೊಡೋದ್ರಿಂದ ಕಸ್ಟಮರ್ಸ್ ಅವರನ್ನು ಹುಡುಕ್ಕೊಂಡು ಬರ್ತಾರೆ, ಆಲ್ಮೋಸ್ಟ್ ಅಲ್ಲೇ ತಗೋತಾರೆ. ನಮಗೂ ಹೀಗೆ ಯಾರೋ ಹೇಳಿದ್ದು ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ, ನಾವು ಹಾಗಾಗಿ ಅಲ್ಲಿನೇ ಅವಾಗಿಂದ ಅಲ್ಲಿನೇ ಹೋಗ್ತೀವಿ. ಮತ್ತು ಅವ್ರದ್ದು ಏನು ಕುಲುಮೆ ಬಡಿಯೋ ಮಷಿನ್ ಇದೆ, ನಮ್ಮ ಹಾಸನ ಡಿಸ್ಟಿಕ್ಕಿಗೆ ಫಸ್ಟು ಆ ಕುಲುಮೆ ಬಡಿಯೋ ಮಷಿನ್ನ ಅವರೇ ತಂದಿದ್ದಂತೆ. ಅವ್ರು ತಂದ ಮೇಲೆ ಹಾಸನಲ್ಲಿ ಯಾರೋ ತಂದರು, ಆಮೇಲೆ ಇವಾಗ ಎಲ್ಲ ಶಾಪಲ್ಲೂ ಇದೆ ಅಂತ ಹೇಳಿದ್ರು. ಸೊ ನಮ್ಮದು ಇಡೀ ಫುಲ್ ಹಾಸನ ಡಿಸ್ಟಿಕ್ಕಿಗೆ ಫಸ್ಟ್ ಆ ಮಿಷಿನನ್ನು ತಗೊಂಡು ಬಂದಿದ್ದು ಅವರೇ ಅಂತೆ. ಸೊ ಹಾಗಾಗಿ ತುಂಬ ಹಳೇ ಶಾಪ್ ಅದು, ಆಗಿಂದನೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ. ನನಗಲ್ಲಿ ಹೋಗಿ ಅವ್ರ ವರ್ಕೆಲ್ಲ ನೋಡಿ ತುಂಬ, ಅಂದರೆ ನಾವೇನು ಅವ್ರ ಮುಂದೆ ನಾವು ಮಾಡೋಂಥ ಕೆಲಸಗಳು ಏನೂ ಅಲ್ಲವೇ ಅಲ್ಲ ಅಂತ ಅನ್ನಿಸ್ಬಿಡ್ತು. ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ನೋಡಿ, ಇದೇ ಒಂದು ಶಾಪ್ ಅದು, ಶಾಪ್ ಆ್ಯಕ್ಚುಲಿ ನೇಮು ಇಲ್ಲ. ಈ ಲಾಸ್ಟ್ ಫಿನಿಶಿಂಗ್ ಏನು ಕೊಡ್ತಾರೆ, ಕುಡ್ಲು ಲಾಸ್ಟಿಗೆ ಏನು ಅದು ಕುಡ್ಲು ಫುಲ್ ಶಾರ್ಪ್ ಆಗುತ್ತಲ್ಲ, ಅದು ಈ ಥರ ಮಿಷಿನಲ್ಲಿ ಕುಡ್ಲಿಗೆ ಶಾರ್ಪ್ನೆಸ್ನ ಕೊಡ್ತಾರೆ. ಕೆಲಸ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ನಿಸ್ತು ನನಗೇನೆ. ಒಂದು ಹಾಫ್ ಆನ್ ಅವರ್ ಇದ್ವಿ ಅಷ್ಟೇ, ಪರವಾಗಿಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಮಷಿನ್ ಬಂದುಬಿಟ್ಟು ಕುಡ್ಲು ಮತ್ತು ಮಚ್ಚಿಗೆ ಏನು ಹಿಡಿನ ಮಾಡ್ತಾರಲ್ವ, ಅದು ಆಲ್ರೆಡಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದು ಅಲ್ಲೆಲ್ಲ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಇವತ್ತಿನ ನಿಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಯಾವುದಾದ್ರೂ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ನಮಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.